ಇವಾಗ ಒಂದ್ ಯಾವ್ದೋ ಒಂದ್ ನಿಮ್ಮ ಮನ್ಸಿಗೆ ನಿಮ್ ಥಾಟ್ಗೆ ಬಂದಿರುತ್ತೆ, ಅವಾಗ ನೀವು ನನ್ ನಮ್ಗೆ ಇಮ್ಮಿಡಿಯೇಟ್ ಆಗಿ ಹೇಳ್ತೀನಿ ಇದು ಈ ಕ್ಷಣದಲ್ಲೇ ವ- ಇದಾಗ್ಬೇಕು, ಆ ಕ್ಷಣದಲ್ಲೇ. ಬಟ್ ನಿಮ್ಮ ಕ್ಷಣ ನಮ್ಗೆ ಅರ್ಥ ಆಗಿರುತ್ತೆ, ನಾವು ಆ ಕ್ಷಣನ ಹೊರಗಡೆ ಕೊಡ್ತೀವಲ್ಲ, ಅವ್ರಗಳಿಗೆಲ್ಲ ಅದ್ರದ್ದು ವ್ಯಾಲ್ಯೂ ಗೊತ್ತಿರಲ್ವಲ್ಲ ಗುರುದೇವ.
ಸತ್ಯ ಅಷ್ಟು ಸುಲಭ ಇಲ್ಲ.
ಹಾ
ಒಂದು ಗುರುವನ್ನು ಅರ್ಥ ಮಾಡ್ಲಿಕ್ಕೆ ಜನ್ಮ ಜನ್ಮ ಇದ್ರು ಸಾಲದು.
ಹಾ
ನೀನು ಎಷ್ಟು ಜನ್ಮ ನೀನು ಗುರುವಿನೊಟ್ಟಿಗೆ ಇದ್ರು ಉಂಟಲ್ವ, ಗುರುವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗುರುವನ್ನು ಅರ್ಥ ಮಾಡಿಕೊಳ್ಬೇಕಾ? ಎಸ್ ಗುರುದೇವ, ಅಷ್ಟೇ.
ಹ್ಮ್
ಆಯ್ತು ಗುರುದೇವ, ಮುಗೀತ ಅಲ್ಲಿಗೆ. ಹೇಳ್ತಾರೆ ಈ ಕ್ಷಣ ನಿನ್ನದು, ಈ ಕ್ಷಣದಲ್ಲಿ ನೀನು ಮಾಡಿದ್ರೆ ಬಂತು, ಮುಂದಿನ ಕ್ಷಣ ಇಲ್ಲ, ಬೇಡ.
ಹ್ಮ್
ಅದು ಮುಂದಿನ ಕ್ಷಣ ಹೋದ ಕೂಡಲೇ ಅದು ಹೋಗಿ ಆಯ್ತದು, ಅದಕ್ಕೆ ವ್ಯಾಲ್ಯೂ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಸತ್ಯಕ್ಕೆ ಬೆಲೆ ಇಲ್ಲ. ಹಿಂದಿನ ಕ್ಷಣ ಹೋಯಿತು, ಅದು ತಪ್ಪಾಯ್ತು, ಮುಂದಿನ ಕ್ಷಣ ಅನುಭವಿಸುವುದು ಸತ್ಯ.
ಹ್ಮ್
ಹಿಂದಿನ ಕ್ಷಣದಲ್ಲಿ ನೀನು ಒಳ್ಳೇದು ಮಾಡಿದಿ, ಈ ಕ್ಷಣದಲ್ಲಿ ನೀನು ಒಳ್ಳೇದು ಅನುಭವಿಸುವುದು ಸತ್ಯ.
ಹ್ಮ್
ಆದ ಕಾರಣ ಈ ಕ್ಷಣ ನಿಮ್ಮದು ಪವಿತ್ರವಾಗಿ ಈ ಕ್ಷಣವನ್ನು ಉಪಯೋಗಿಸಿ, ಪವಿತ್ರವಾಗಿ ಥಿಂಕ್ ಮಾಡಿ, ಒಳ್ಳೆದನ್ನೇ ಥಿಂಕ್ ಮಾಡಿ.
ಹ್ಮ್
ಆ ಏನೋ ಒಂದು ಒಬ್ಬರ ಸಮಸ್ಯೆ ಬಂತ, ಅಯ್ಯೋ ಭಗವಂತ ಪ್ರಾರ್ಥನೆ ಮಾಡಿ,
ಹ್ಮ್
ಅಷ್ಟೇ ಮಾಡ್ಲಿಕ್ಕೆ ಆಗೋದು ಆ ಕ್ಷಣದಲ್ಲಿ.
ಹ್ಮ್
ಅದು ಶುದ್ಧದಿಂದ ಮಾಡಿ ಅಂತ ಹೇಳುದು.
ಹ್ಮ್
ಅಷ್ಟು ಸುಲಭದಲ್ಲಿ ಸತ್ಯ ಹೇಳಲಿಕ್ಕೆ ಆಗುದಿಲ್ಲ, ಸತ್ಯವನ್ನು ಪಾಲಿಸ್ಲಿಕ್ಕೆ ಆಗುದಿಲ್ಲ. ನಿಮಗೆ ಅರ್ಥ ಆಗಿರ್ಬೋದು ಈ ಕ್ಷಣ ಗುರುದೇವರ ಕ್ಷಣ ಎಷ್ಟು ವ್ಯಾಲ್ಯೂ ಅಂತ ಹೇಳಿ.
ಹ್ಮ್
ಆ ಕ್ಷಣವನ್ನು ನೀವು ಇನ್ನೊಬ್ಬರಿಗೆ ಹೇಳಿದ್ರೆ ಅವರಿಗೆ ಅರ್ಥ ಆಗ್ಬೇಕಲ್ಲ.
ಹಾ ನನ್ನ ಅಜ್ಞೆ ಗುರುದೇವ.
ಆ ಕಾರಣ ಏನು ಗೊತ್ತುಂಟಾ?
ಹ್ಮ್
ಮನುಷ್ಯ ರೂಪದಲ್ಲಿರುವ ಕಾರಣ.
ಹಾ
ಇದೊಂದು ಅಶರೀರವಾಣಿ ಆದ್ರೆ,
ಹ್ಮ್
ಹಾ ಹ್ಮ್
ಆ?
ಸೀರಿಯಸ್ ಆಗ್ತಾವ.
ಆ ಒಂದು ಕಣ್ಣಿಗೆ ಕಾಣಾದ ವಿಚಾರ ಆದ್ರೆ, ಅಲ್ಲ, ಯಾವ್ಯಾವ್ದನ್ನು ನಂಬುತ್ತಾರೆ ಈ ಪ್ರಪಂಚದಲ್ಲಿ, ಅರ್ಥ ಆಯ್ತಲ್ವ?
ಹ್ಮ್ ಹ್ಮ್
ಮೈ ಮೇಲೆ ದೇವರು ಬರೋದನ್ನು ನಂಬುತ್ತಾರೆ, ಜ್ಯೋತಿಷಿ ಹೇಳೋದನ್ನು ನಂಬುತ್ತಾರೆ, ಎಲ್ಲವನ್ನು ನಂಬುತ್ತಾರೆ, ಪೂಜೆ ಮಾಡೋದನ್ನು ನಂಬುತ್ತಾರೆ, ಆ ಹೋಮ ಮಾಡ್ಲಿಕ್ಕೆ ನಂಬುತ್ತಾರೆ, ಈ ಪರಿಹಾರ ಮಾಡ್ಲಿಕ್ಕೆ ಓಡ್ತಾರೆ, ಆ ದೇವಸ್ಥಾನಕ್ಕೆ ಓಡ್ತಾರೆ, ಈ ದೇವಸ್ಥಾನಕ್ಕೆ ಓಡ್ತಾರೆ, ಎಲ್ಲವೂ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಹ್ಮ್ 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 ಹ್ಮ್
ಕಾರಣ ಏನು ಗೊತ್ತುಂಟು? ಅದು ಕುತೂಹಲ, ಕ್ಯೂರಿಯಾಸಿಟಿ.
ಹ್ಮ್ ಹ್ಮ್
ಇಷ್ಟೇ ಹೇಳೋದು ನಾನು.
ಹ್ಮ್. ಅಂದ್ರೆ ಇವಾಗ ನೀವ್ ಹೇಳ್ತೀರಾ, ಈ ಕ್ಷಣ ನಿನ್ಗೆ ಏನೋ ಒಂದು ಒಬ್ರಿಗೆ ಆಜ್ಞೆ ಮಾಡ್ತೀನಿ, ಅದ್ನ ನೀನ್ ಹೊರಗಡೆ ತಲುಪಿಸು ಅಂತ. ನಿಮ್ಮ ಅರ್ಥದಲ್ಲಿ ಅದು ಹೊರಗಡೆ ಹೋಗಿರೋದ್ ಯಾರೋ ಒಬ್ರು ಹಿಡ್ಕೊಳ್ಳಿ ಅನ್ನೋ ಉದ್ದೇಶನ ಗುರುದೇವ?
ಪ್ರಪಂಚದ ಒಳಿತ.
ಒಳಿತು.
ಈಗಿನ ಕಾಲ ಹಾಗೆ ಉಂಟು. ಈಗಿನ ಕಾಲದಲ್ಲಿ ಕೂತುಕೊಂಡು ಗ್ರಂಥ ಗಿಂತ ಕಾವ್ಯ ಗೀವ್ಯ ಕತೆ ಗೀತೆ ಎಲ್ಲ ಬರೀಲಿಕ್ಕೆ ಸಮಯ ಇಲ್ಲ ಇಲ್ಲಿ, ಯಾರಿಗೂ ಇಲ್ಲ.
ಹಾ ಹ್ಮ್
ಅರ್ಥ ಆಯ್ತಾ? ಕ್ಷಣ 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 ಕೂಡ ಬುದ್ಧಿ ಎಂಬುದು ಬೆಳೀತಾ ಹೋಗುದು.
ಹ್ಮ್
ಬುದ್ಧಿ ಎಂಬುದು ಕ್ಷಣ ಕ್ಷಣ ಬೆಳೀತಾ ಹೋಗುದು. ಆದ ಕಾರಣ ಜ್ಞಾನಕ್ಕೆ ಈ ಪ್ರಪಂಚದಲ್ಲಿ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾವುದಕ್ಕೂ ಬೇಕಾದ್ರೆ ಬೆಲೆ ಕಟ್ಟಬಹುದು, ಜ್ಞಾನಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ.
ಅರ್ಥ ಆಯ್ತಾ? ಹಾ, ಇದು ಸತ್ಯವಾದ ವಿಚಾರ. ಯಾಕೆ ಹೇಳುದು, ಈ ಕ್ಷಣ ನಿಮ್ಮದು. ಆ ನಿನ್ಗೆ ಒಬ್ಬರಿಗೆ ಹೇಳಿದ್ರೆ ಆ ಅದು ಪ್ರಪಂಚಕ್ಕೆ ಹೋದಾಗೆ ನನ್ನಲ್ಲಿ ಇಟ್ಟುಕೊಳ್ಳುವುದಿಲ್ಲ ಯಾವ ವಿಷಯನೂ ಸಹ. ನಿನ್ನಲ್ಲಿ ಇಟ್ಟುಕೊಳ್ಳಬೇಡ, ಕೊಟ್ಟು ಬಿಡಾಚೆ ಹೋಗ್ಲಿ.
ಹ್ಮ್
ಸಾಯುವ ಮುಂಚೆ ಒಂದು ಸತ್ಯವನ್ನು ಹೇಳಿದೆ, ಸಾಯುವ ಮುಂಚೆ ಹತ್ತು ಜನಕ್ಕೆ ಒಂದು ಒಳ್ಳೆ ವಿಷಯವನ್ನು ತಿಳಿಸಿದೆ ಅಷ್ಟೇ.
ಹ್ಮ್ ಹೌದು.
ಇದು ಪ್ರತಿಯೊಬ್ಬನಿಗೆ ಸುತ್ತ ಇರುವವರಿಗೆ ಅರ್ಥ ಆಗುದು.
ಹ್ಮ್
ಯಾವುದನ್ನು ತಿಳಿಸಬೇಕು, ಯಾವಾಗ ತಿಳಿಸಬೇಕು, ಈ ಮಾತಿನ ವೆಯ್ಟ್ ಎಂತ, ಇದು ಏನ್ ಮಾಡ್ತದೆ, ಪ್ರಪಂಚದಲ್ಲಿ ಎಷ್ಟು ಪರಿವರ್ತನೆ ಮಾಡ್ತದೆ ಒಂದು ಮಾತು. ಆ ಒಂದು ಜ್ಞಾನಿಗಳು ಒಂದು ಸ್ಥಳಕ್ಕೆ ಕಾಲಿಟ್ಟರಲ್ಲಿ ಎಷ್ಟು ಪರಿವರ್ತನೆ ಆಗ್ತದೆ, ಆ ಸುತ್ತು ವಟಾರ ಎಷ್ಟು ಪರಿವರ್ತನೆ ಆಗ್ತದೆ, ಆ ಆ ಮನೆಯಲ್ಲಿ ಎಷ್ಟು ಪುಣ್ಯ ಸಂಪಾದನೆ ಆಗ್ತದೆ, ಆ ಎಷ್ಟು ಸತ್ಯದ ಸ್ಥಿತಿಯನ್ನು ನೋಡಿಕೊಳ್ಳಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಹಗಲು ರಾತ್ರಿ ನಿದ್ದೆ ಕೆಟ್ಟು ನಿದ್ರೆ ಬರದೆ ಆಕ್ಟಿವ್ ಆಗಿ ಕೂತುಕೊಳ್ತಾರೆ ಅಂತ ಹೇಳಿದಕ್ಕೆ ಏನರ್ಥ? ಆ ಎಂತ ಐದು ನಿಮಿಷ ಹತ್ತು ನಿಮಿಷಕ್ಕೆ ಬಂದು ವ್ಯಾಪಾರ ಮಾಡಿ ಹೋಗುದ ಗುರುಗಳು ಅಂತ ಹೇಳಿದ್ರೆ?
ಹ್ಮ್
ಆ ಗುರುಗಳಂದ್ರೆ ವ್ಯಾಪಾರ ಅಂತ ಹೇಳಿದ್ ನಾನು. ಆ ಆ ಗುರುವಿನ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಗುರು ದರ್ಶನ ಕೊಡ್ಲಿಕ್ಕೆ ಸಾಧ್ಯ, ಒಂದು ನಿಮ್ಮ ಮನೆಗೆ ಬರ್ಲಿಕ್ಕೆ ಸಾಧ್ಯ, ನಿಮ್ಮ ಜೊತೆ ಬೆರೀಲಿಕ್ಕೆ ಸಾಧ್ಯ. ಯಾವಾಗ ಗುರುವಿನ ಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ಮಾತ್ರ. ಗುರುವಿನ ಸ್ಥಿತಿಯನ್ನು ನೀವು ಅರ್ಥ ಮಾಡ್ಲಿಲ್ವಾ, ಸಾಧ್ಯನೇ ಇಲ್ಲ. ನೀವು ಅವರೊಟ್ಟಿಗೆ ಇಪ್ಪತ್ನಾಲ್ಕು ಗಂಟೆ ಮುನ್ನೂರ ಅರವತ್ತೈದು ದಿವಸ ವರ್ಷಾನುಗಟ್ಲೆ ಇದ್ರು ಕೂಡ ಸುಮ್ಮನೆ ಯಾರೊಟ್ಟಿಗೂ ಇದ್ದೀರಿ ಅಷ್ಟೇ. ನಮ್ಮಾಗೆ ಕಾಣ್ತಾ ಅಲ್ಲ ಕಣ್ಣಿಗೆ, ಕಣ್ಣಿಗೆ ಕಾಣುವ ವಿಷಯಕ್ಕೆ ವ್ಯಾಲ್ಯೂ ಇಲ್ಲ ಇಲ್ಲಿ.
ಹೌದು. ಹ್ಮ್
ರಾಘವೇಂದ್ರರಿರುವಾಗ ಯಾರು ಅವರನ್ನು ನಂಬಿದ್ದಾರೆ, ಎಷ್ಟು ಉಪದ್ರ ಕೊಟ್ಟಿದ್ದಾರೆ?
ಹೌದು ಹೌದು. ಹ್ಮ್
ಆ ಸಾಯಿಬಾಬಾ ಇರುವಾಗ ಯಾರು ನಂಬಿದ್ದಾರೆ?
ಹ್ಮ್
ಎಲ್ಲ ಮಹಾನ್ ಪುರುಷರಲ್ಲಿರುವಾಗ ಯಾರು ನಂಬಿದ್ದಾರೆ? ಎಲ್ಲ ಉಪದ್ರವ ಕೊಟ್ಟದ್ದು. ಈಗ ನಾನು ಮಂತ್ರಾಲಯಕ್ಕೆ ಹೋಗ್ತೇನೆ, ಮಂತ್ರಾಲಯಕ್ಕೆ ಹರಕೆ ಮಾಡಿದ್ದೇನೆ, ಆ ಮಂತ್ರಾಲಯಕ್ಕೆ ಮಾಲೆ ಹಾಕಿದ್ದೇನೆ, ಆ ನಾನು ಶಿರಡಿಗೆ ಹೋಗಿದ್ದೇನೆ, ಶಿರಡಿಗೆ ಹೋಗ್ತೇನೆ, ಶಿರಡಿಗೆ ನಾನು ವೃತ ಹಿಡಿದಿದ್ದೇನೆ, ಆ ನಾನು ಗಾಣಗಾಪುರಕ್ಕೆ ಹೋಗ್ತಾ ಇದ್ದೇನೆ, ಆ ಗಾಣಕಪುರಕ್ಕೆ ಮಾಲೆ ಹಾಕಿದ್ದೇನೆ, ಗಾಣಗಾಪುರದಲ್ಲಿ ನಾನು ವೃತದಲ್ಲಿ ಇದ್ದೇನೆ, ಆ ಅಲ್ವಾ?
ಹ್ಮ್ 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 ಸಚ್ಚರಿತ್ರೆ ಓದ್ತೇನೆ. ಹ್ಮ್ ಹ್ಮ್ ಹ್ಮ್
ಏ ಜೀವಂತವಾಗಿರುವ ಮಾಡ್ರಲ್ಲ, ಸತ್ತು ಹೋದ ನಂತರ ಮಾಡಿ ಏನ ಪ್ರಯೋಜನ?
ಹೌದು ಗುರು.
ಆ ಅದರಲ್ಲೇನು ಮೋಸ ಹೋಗುದಿಲ್ಲ. ಯಾವ್ದ್ರಲ್ಲಿ ಇದೆಲ್ಲ ಮಾಡೋದ್ರಿಂದ ಮೋಸ ಹೋಗುದಿಲ್ಲ. ಮಂತ್ರಾಲಯಕ್ಕೆ ಹೋಗೋದ್ರಿಂದಲೂ ಸರಿ, ಎಲ್ಲ ಈಗ ಹೇಳಿದ ರೀತಿ ವೃತ್ತ ನಿಯಮ ಎಲ್ಲ ಮಾಡಿದ್ರೆ ಎಲ್ಲ ಏನ್ ತೊಂದರೆ ಆಗುದಿಲ್ಲ, ಅದು ಒಳ್ಳೇದೇ ಆಗುದು.
ಹ್ಮ್
ನೀವೆಲ್ಲಾ ಮಾಡುವ ವಿಚಾರ ಮುಂದಿನ ಜನ್ಮಕ್ಕೆ ಹೋಗುದು. ನಿಮ್ಮ ಮುಂದಿನ ಜನ್ಮದ ಎಷ್ಟೋ ಜನ್ಮದ ವಿಷಯ ಈ ಕ್ಷಣದಲ್ಲಿ ಮುಗೀತದೆ ಒಂದು ಜೀವಂತ ಗುರು ನಿಮ್ಮ ಜೀವನದಲ್ಲಿ ಬಂದ್ರೆ.
ಹ್ಮ್
ಇದು ನಿಮಗೆ ಅರ್ಥ ಆಗುದಿಲ್ಲ. ನೀವು ತುಂಬಾ ಲಾಂಗ್ ಜರ್ನಿ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ.
ಶಾರ್ಟ್ ಜರ್ನಿ ಮಾಡಿ, ವಿತಿನ್ ಸೆಕೆಂಡ್ ಅಲ್ಲಿ ಮುಗೀತದೆ ಜೀವಂತವಾಗಿ ಗುರು ಇದ್ರೆ. ಇಷ್ಟೇ ಹೇಳೋದು ನಾನು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಅನುಭವದಲ್ಲಿ ತಿಳಿಯಿರಿ ಅಂತ ಹೇಳುದು, ಮಾತಿನಲ್ಲಿ ತಿಳಿಬೇಡಿ. ಮಾತಿನಲ್ಲಿ ತಿಳಿಲಿಕ್ಕೆ ಸಾಧ್ಯವಿಲ್ಲ ಯಾವ ವಿಷಯನೂ ಕೂಡ. ಅನುಭವದಲ್ಲಿ ತಿಳಿಯಿರಿ. ಆ ಅನುಭವ ನಿಮಗೆ ಕೊಡುವ ಜ್ಞಾನ ಉಂಟಲ್ವ, ಯಾವುದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಹೇಳಿದ್ದು, ಒಂದು ಗುರು ನಿಮ್ಮ ಜೀವಂತ ಜೀವನದಲ್ಲಿ ಜೀವಂತವಾಗಿ ಸಿಕ್ಕಿದ್ರೆ ಆ ಕ್ಷಣವನ್ನು ಬಿಡಬೇಡಿ.
ಹ್ಮ್
ಆ ಗುರು ಎಷ್ಟು ಹೊತ್ತು ಇರ್ತಾರೆ ಅಷ್ಟು ಹೊತ್ತು ಅವರ ಒಟ್ಟಿಗೆ ಇಪ್ಪತ್ನಾಲ್ಕು ಗಂಟೆ ಬೈಗಳ, ಒಳ್ಳೆದ ಕೆಟ್ಟದ ಎಲ್ಲವನ್ನೂ ಸಹಿಸಿಕೊಂಡು ಹೋಗ್ಲಿಕ್ಕೆ ರೆಡಿಯಾಗಿರಿ. ನಿಮಗೆ ಕೊನೆಗೆ ಸಿಗುವ ವಿಷಯ ಉಂಟಲ್ಲ, ಅದು ಜ್ಞಾನಾಮೃತ, ಅಮೃತ.
ಹ್ಮ್
ಕೊನೆಗೆ ನಿಮಗೆ ಅದರಲ್ಲಿ ಎಲ್ಲ ಕಲ್ಮಶ ಗಿಲ್ಮಶ ಅದೆಲ್ಲ ಹೋಗಿ ಫಿಲ್ಟರ್ ಆಗಿ ಎಲ್ಲ ಆಗಿ ಶುದ್ಧವಾಗಿ ಒಂದು ವಿಷಯ ಸಿಗ್ತದೆ ಕೈಯಲ್ಲಿ. ಅದೇ ಮಹಾಪ್ರಸಾದ, ಜ್ಞಾನ ಪ್ರಸಾದ.
ಹ್ಮ್ ಹ್ಮ್.
ಆಯ್ತಾ?
ಇವಾಗಿನ ಜನರೇಷನ್ ಅವ್ರು ಇವಾಗ ನಿಮ್ಮನ್ನ ನೋಡಿದ್ರೆ ಈ ಕ್ಷಣಕ್ಕೆ ನಮ್ಗೆ ಅನುಭವ ಆಗ್ಬೇಕು ಅಂತಾರೆ. ಅನುಭವ ಆಗ್ಲಿಲ್ಲ ಅಂದ್ರೆ ಇವ್ರಲ್ಲಿ ಏನು ಇಲ್ಲ ಅಂತ ಹೊಟ್ಟೋಗ್ತಾರಲ್ಲ, ಅಂತವ್ರಿಗೆ ಏನ್ ಹೇಳ್ಬೋದು ಗುರುದೇವ? ಈ ಕ್ಷಣಕ್ ನಿಮ್ಮ ಹತ್ರ ಏನೋ ಸಾಕ್ಷಾತ್ಕಾರ ಆಗ್ಬೇಕು ಅಂತ.
ಅದೇ ಅದೇ ಹೇಳುದು ಅದೇ ಹೇಳುದು, ಅರ್ಥ ಆಯ್ತಲ್ವಾ?
ಹ್ಮ್
ಈ ಕ್ಷಣದಲ್ಲಿ ಬೇಕಾದ್ರೆ ಈ ಕೂಡಲೇ ಸಿಗಬೇಕು ಅಂತ ಹೇಳಿದ್ರೆ ಈ ಕ್ಷಣವಾದ ಸತ್ಯವನ್ನು ತಿಳಿಲಿಕ್ಕೆ ನೀನು ರೆಡಿ ಇದೆಯಾ?
ಹ್ಮ್ ಹ್ಮ್
ಈ ಕ್ಷಣದ ಸತ್ಯವನ್ನು ನೀನು ತಿಳಿಲಿಕ್ಕೆ ರೆಡಿ ಇದ್ರೆ ಈ ಕ್ಷಣದಲ್ಲೇ ನಿಂಗೆ ಅನುಭವ ಆಗ್ತದೆ.
ಹ್ಮ್
ನಿನ್ನ ಒಳಗೆ ಸತ್ಯ ಇಲ್ಲದಿದ್ರೆ, ನಿನ್ನ ಒಳಗೆ ಆ ಒಂದು ಶುದ್ಧತೆ ಇಲ್ಲದಿದ್ರೆ ಈ ಕ್ಷಣ ನಿನಗೆ ಏನ್ ಕೊಡ್ತದೆ? ಹ ಈ ಕ್ಷಣದಲ್ಲಿ ಎಲ್ಲ ಸಿಗಬೇಕು ಅಂತ ಹೇಳಿದ್ರೆ, ಈಗ ನನ್ನ ಹತ್ರ ಒಂದು ಒಂದು ಕೋಟಿ ರೂಪಾಯಿ ಉಂಟು, ಹಾ ನನಗೆ ಈ ಕ್ಷಣದಲ್ಲಿ ಒಂದು ಕಾರು ಬೇಕು, ಹೋಗಿ ತರ್ಲಿಕ್ಕೆ ಆಗ್ತದ?
ಹ್ಮ್
ಒಂದು ಶೋರೂಮಿಗೆ ಹೋಗಿ ಹೊಸ ಕಾರನ್ನು ಡೆಲಿವರಿ ತರ್ಲಿಕ್ಕೆ ಆಗ್ತದ? ನಾವು ಹೇಳಿ ಹೇಳ್ತಾನೆ ಒಂದು ದಿವಸ ಎರಡು ದಿವಸ ಅಲ್ವಾ?
ಹ್ಮ್
ಹಿಂದೆ ಮುಂದೆ ಏನು ಗೊತ್ತಿಲ್ಲ, ಒಂದು ಕೋಟಿ ಹಿಡ್ಕೊಂಡು ಹೋಗುದು ಸೀದಾ.
ಹ್ಮ್.
ಹಾ ಎಷ್ಟು ಪ್ರೊಸೀಜರ್ ಉಂಟು ಅಲ್ವಾ?
ಪೂರ್ವ ಪೂರ್ವ ಸಿದ್ಧತೆಗಳಿದೆ.
ಹಾ ಹಾ ನಿಮಗೆ ಬ್ಯಾಂಕ್ ಲೋನ್ ಉಂಟಾ, ಅದು ಉಂಟಾ, ಇದು ಉಂಟಾ, ಹೇಗೆ ತಕೊಳ್ತೀರಿ, ಹಾ ಇಷ್ಟು
ಹ್ಮ್.
ರಿಜಿಸ್ಟ್ರೇಷನ್
ಅಮೌಂಟ್ ಎಲ್ಲಿಂದ ಬಂತು, ಎಲ್ಲ ಬರ್ತದಲ್ಲ.
ಆಧಾರ್.
ಹಾ ಸಿಗ್ತದ? ಸತ್ಯ ಎಂಬುದು ಈ ಕ್ಷಣ ಸಿಗುದು. ಆ ಸತ್ಯವನ್ನು ನೀನು ಇಟ್ಕೊಳ್ಬೇಕಾದ್ರೆ ನಿನ್ನೊಳಗೆ ಸತ್ಯ ಇರಬೇಕು, ನಿನ್ನೊಳಗೆ ಶುದ್ಧತೆ ಇರಬೇಕು.
ನಮ್ಮಲ್ಲಿ ಸತ್ಯ ಇಲ್ಲ ಅಂದ್ರೆ ಬೇರೆಯವ್ರ ಹತ್ರ ಸತ್ಯ ಹುಡುಕ್ಬಾರ್ದು.
ಆ ಬೇರೆ ಹತ್ರ ಸತ್ಯ ಹುಡುಕಬಾರ್ದು. ಯಾಕೆ ಹುಡುಕುದು? ನಿಂತ ಸತ್ಯ ಇದ್ರೆ ತಾನೇ ನಿಂಗೆ ಎದುರಲ್ಲಿದ್ದವ ಸತ್ಯವಂತನ ಸುಳ್ಳನ ಅಂತ ಗೊತ್ತಾಗುದು.
ಹ್ಮ್
ನಿನ್ನ ಹತ್ರ ಸತ್ಯ ಇಲ್ಲ ಇದ್ರೆ ನೀನು ಹೇಗೆ ಹಾಗೆ ಅಲ್ಲ ಕಾಣುದು? ಹ ನಿನ್ನ ಒಳಗೆ ಏನುಂಟು ಅದೇ ಅಲ್ವಾ ಕಾಣುದು ಹೊರಗೆ. ಆ, ಈ ಕ್ಷಣದಲ್ಲಿ ಅನುಭವ ಆಗಬೇಕು ಅಂದ್ರೆ ಈ ಕ್ಷಣದಲ್ಲಿ ನಿಂಗೆ ಗುರು ಸಿಕ್ಕಿದ್ದೇ ದೊಡ್ಡ ಅನುಭವ, ಅದೇ ದೊಡ್ಡ ಸತ್ಯ, ಅದೇ ದೊಡ್ಡ ಮಿರಾಕಲ್.
ಹ್ಮ್ ಹ್ಮ್
ಹ ಈ ಕ್ಷಣದಲ್ಲಿ ನಿಂಗೆ ಗುರು ದರ್ಶನ ಆಯ್ತಾ, ಹಾ ಅದುವೇ ನಿಂಗೆ ದೊಡ್ಡ ಮಿರಾಕಲ್. ಅದನ್ನೆನ್ಸಿ ಸುಮ್ಮನೆ ಕೂತುಕೋ, ಇದೇ ಸತ್ಯ ಪರಮ ಸತ್ಯ ಅಂತೇಳಿ. ಹಾ ಏನೋ ಒಂದು ನನಗೆ ಸಿಗ್ತಾ ಉಂಟು, ಎಷ್ಟೋ ಜನ್ಮದಿಂದ ನಾನು ಇದಕ್ಕೆ ಕಾದಿದ್ದೇನೆ ಈ ಕ್ಷಣಕ್ಕೆ ಬೇಕಾಗಿ. ಈ ಸತ್ಯದಾರಿ ಉಂಟಾ?
ಹ್ಮ್. ಅದೇ ಗೊತ್ತು.
ಆ ಈ ಕ್ಷಣದಲ್ಲಿ ನೀನು ನನ್ನ ನೋಡ್ಬೇಕು ಅಂತ ಆದ್ರೆ ಎಷ್ಟೋ ಜನ್ಮದಲ್ಲಿ ನೀನು ವೇಟ್ ಮಾಡಿದ ಕಾರಣ ಈ ಕ್ಷಣದಲ್ಲಿ ನೋಡ್ಲಿಕ್ಕೆ ಆಗೋದು ಅಂತ ಹೇಳುದು.
ಅರಿವಿರಲ್ಲ ಗುರುಗಳೇ. ಹ್ಮ್
ಇದು ಪ್ರಕೃತಿ ವೇಟ್ ಮಾಡಿಸುದು, ನಿಮ್ಮ ಕರ್ಮ ವೇಟ್ ಮಾಡಿಸುದು, ನೀವು ಮಾಡಿದ ಅನೇಕ ವಿಚಾರಗಳು ನಿಮ್ಮನ್ನು ಕಾಯಿಸುದು.
ಹ್ಮ್
ಆ ಯಾವುದೋ ಒಂದು ರೀತಿಯಲ್ಲಿ ನೀವು ಮಾಡಿದ ಪುಣ್ಯ ಉಂಟಲ್ವಾ, ಆ ಪುಣ್ಯ ಒಂದು ದರ್ಶನಕ್ಕೆ ಭಾಗ್ಯವನ್ನು ಮಾಡಿಕೊಡ್ತದೆ.
ಹ್ಮ್
ಕೇವಲ ದರ್ಶನ ಮಾತ್ರ, ಒಂದು ಸ್ವಲ್ಪ ಹೊತ್ತು ಮಾತುಕತೆ ಏನೋ ಒಂದು.
ಹ್ಮ್ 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 ಹ್ಮ್
ಆ ಇನ್ನು ಗುರುದೇವರ ಜೊತೆ ಇರಬೇಕು ಅಂತ ಹೇಳಿದ್ರೆ ಅದು ಎಷ್ಟೋ ವಿಷಯವನ್ನು ದಾಟಿ ಬಂದಿದೆ.
ಹ್ಮ್
ಎಷ್ಟೋ ವಿಷಯವನ್ನು ದಾಟಿ ಪುಣ್ಯದ ಅಂಶ ಜಾಸ್ತಿ ಇರುವಾಗ ಗುರುದೇವರ ಜೊತೆಗೆ ಇರ್ಲಿಕ್ಕೆ ಆಗ್ತದೆ. ಆ ಗುರುದೇವರ ಜೊತೆಗೇ ಇರುವ ಸಮಯದಲ್ಲಿ ನಾನು ಎಂಬ ಅಹಂಕಾರ ಬರ್ತದೆ.
ಹ್ಮ್
ಈ ನಾನು ಎಂಬ ಅಹಂಕಾರ ಬರುವಾಗ ಈ ಪುಣ್ಯ ತನ್ನಿಂದ ತಾನೇ ಒಡೆದು ಹೋಗ್ತದೆ. ಆಗ ಎಲ್ಲಿಗೋ ಹೋಗ್ತದೆ ಪುನಃ.
ಕರ್ಗೋದು. ಹ್ಮ್
ಆ ನಾನು ಎಂಬುದು ಬರಬಾರ್ದು. ನಾನು ಎಂಬುದನ್ನು ಬಿಟ್ಟು ನೀನು ಗುರುವನ್ನು ನೋಡು, ಈ ಕ್ಷಣದ ಅನುಭವ ನಿನಗೆ ಆಗ್ತದೆ. ಈ ಕ್ಷಣದಲ್ಲಿ ನಿನಗೆ ಏನ್ ಸಿಗ್ಬೇಕು ಸಿಗ್ತದೆ. ನಿನ್ನೊಳಗೆ ನಾನು ಅಂತ ಇದ್ರೆ ಅರ್ಥ ಆಗ್ತದೆ ಹೇಳುದು, ಆ ಸಿಗುದೇ ಇಲ್ಲ.
ಹ್ಮ್ ಗುರುದೇವ್.
ಆ ಏನ್ ಹೇಳ್ತಾರೆ ಅವ್ರು? ನಾರ್ಮಲ್ ತಾನೇ ಹೇಳ್ತಾರೆ, ಎಲ್ಲರಾಗೆ ತಾನೇ ಮಾತಾಡ್ತಾರೆ, ಏನ್ ಸ್ಪೆಷಲ್ ಎಂತ ಉಂಟು ಅವ್ರ ಹತ್ರ?
ಹಾ ಹಾ ಗುರುದೇವ್. ಈ
ಹೌದಪ್ಪ, ನಮ್ಮ ಹತ್ರ ಸ್ಪೆಷಲ್ ಇಲ್ಲ, ಮತ್ತೆ ಯಾಕೆ ನೀನು ಬಂದದ್ದು?
ಹ್ಮ್ ಹ್ಮ್
ಹ ನಾವು ನಾರ್ಮಲ್ ಅಲ್ವಾ, ಮತ್ತೆ ಯಾಕೆ ನೀನು ಬಂದಿ?
ಹೌದು.
ನಿನ್ನಲ್ಲಿ ಇಲ್ಲದ ಕಾರಣದಲ್ಲಿ ನೀನು ಬಂದಿ.
ಹ್ಮ್
ಗುರು ಬರ್ಲಿಲ್ಲಲ್ಲ,
ಹೌದು ಹೌದು
ಹ ಗುರು ಎಲ್ಲಿಗೆ ಹೋಗುದಿಲ್ಲಲ್ಲ. ಹ ಇಷ್ಟನ್ನು ತಿಳ್ಕೊಳ್ಳಿಕ್ಕೆ ಆಗುದಿಲ್ವಾ ಆ ಕ್ಷಣದಲ್ಲಿ?
ಹೌದು ಗುರುದೇವ್. ಹ್ಮ್
ನಾನು ಯಾಕೆ ಇವರ ಮುಂದೆ ಬಂದು ಕೂತುಕೊಂಡೆ ಅಂತೇಳಿ? ಹ ಯಾರು ನನ್ನ ಕರ್ಕೊಂಡು ಬಂದು ಇಲ್ಲಿ ಕೂತ್ಕೊಳಿಸಿದ್ರು?
ಹೌದು.
ನನಗೆ ಯಾಕೆ ಇವರ ನೋಡ್ಬೇಕು ಅಂತ ಮನಸ್ಸಾಯ್ತು? ಇದನ್ನು ತಿಳಿದ್ರೆ ಗೊತ್ತಾಗುದಿಲ್ವಾ? ಹ ಹಾ ಈ ಸತ್ಯ ತಿಳಿದ್ರೆ ಎಲ್ಲರಿಗೂ ಅರ್ಥ ಆಗ್ತದೆ ಗುರು ಅಂದ್ರೆ ಏನು ಅಂತೇಳಿ. ಹ ಗುರುವನ್ನು ಹುಡುಕಿಕೊಂಡು ಎಲ್ಲರೂ ಹೋಗುದು ಹೊರತು ಗುರು ಯಾರನ್ನು ಹುಡುಕಿಕೊಂಡು ಹೋಗುದಿಲ್ಲ ಎಂಬ ಸತ್ಯವನ್ನು ತಿಳಿಯುದು. ಗುರುವಿನ ಜ್ಞಾನ ಎಲ್ಲಾ ಕಡೆ ಹರಡುದು ಹೊರತು ಗುರು ಎಲ್ಲ ಕಡೆ ಹರಡಿರುವುದಿಲ್ಲ. ಆ ಗುರುವಿನ ಜ್ಞಾನ ಎಲ್ಲಾ ಕಡೆ ಹೋಗ್ತದೆ. ಅದು ಸೂರ್ಯನ ಕಿರಣ ಎಲ್ಲೆಲ್ಲ ಹೋಗ್ತದೆ ಹಾಗೆ ಸೂರ್ಯನ ಇತ್ತಲ್ಲೇ ನಿಂತಿರ್ತಾನೆ ಅಲ್ವಾ?
ಹ್ಮ್ ಹ್ಮ್
ಹಾ ಇದನ್ನ ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಭೂಮಿ ತಿರುಗುವ ಕಾರಣ ಹಗಲು ರಾತ್ರಿ ಆಗುದು ಅಂತೇಳಿ.
ಹ್ಮ್
ಆದ ಕಾರಣ ನಮ್ಮ ಮನಸ್ಸು ಕೂಡ ತಿರುಗುವ ಕಾರಣ ಹಗಲು ರಾತ್ರಿ ಆಗುದು. ಪಾಸಿಟಿವ್ ನೆಗೆಟಿವ್ ಎಂಬ ವಿಚಾರಗಳು ನಮ್ಮೊಳಗೆ ತಿರುಗುವುದು. ನಿನ್ನ ಆತ್ಮ ಅಲ್ಲೇ ಇರ್ತದೆ, ಆ ನಿನ್ನ ಮನಸ್ಸು ತಿರುಗುತ್ತಾ ಇರ್ತದೆ.
ಹ್ಮ್
ಮನಸ್ಸು ಎಂಬುದು ಭೂಮಿಯಾಗಿ, ಆತ್ಮ ಎಂಬುದು ಸೂರ್ಯನಾಗಿ.
ಹ್ಮ್ ಹ್ಮ್
ಆ ಈ ಮನಸ್ಸು ತಿರುಗುವ ಕಾರಣದ ಇಷ್ಟೆಲ್ಲ ವಿಚಾರಗಳು ನಿಮ್ಮೊಳಗೆ ಸೃಷ್ಟಿಯಾಗುದು. ಈ ಕಲ್ಮಶಗಳೆಲ್ಲ, ಸಾವಿರ ರೀತಿಯ ವಿಚಾರಗಳೆಲ್ಲ.
ಹ್ಮ್
ಮನಸ್ಸನ್ನು ನಿಲ್ಲಿಸಿ ಪ್ರಕಾಶವಾಗಿರ್ತೀರಿ ನೀವು.
ಹ್ಮ್ ಹ್ಮ್
ಹತ್ತು ಜನಕ್ಕೆ ಉಪಕಾರ ಆಗ್ತಾ ಇರ್ತೀರಿ. ಆ ಆ ಜ್ಯೋತಿ ಹತ್ತು ಜನಕ್ಕೆ ಪ್ರಯೋಜನವನ್ನು ಕೊಡ್ತದೆ.
ಹೌದು.
ಇಷ್ಟೇ ಹೇಳ್ಬೋದು.
ಅದೇ ನೀವು ಒಂದು ಗುರು ಮನುಷ್ಯರ ರೂಪದಲ್ಲಿ ನೋಡಲ್ಲ, ಒಂದು ಗುರು ಜ್ಞಾನಿ ಆದವರು. ಆ ದೇಹ ಸ್ವ ದೇಹ ಅಧ್ಯಯನಕ್ಕಿಂತ ನೀವು ಆತ್ಮ ಅಧ್ಯಯನ ಮಾಡ್ತೀರಾ. ಹಂಗಾಗಿ ನಿಮ್ಗೆ ಎದುರುಗಡೆ ಇರೋರ್ಗೆ ಸಡನ್ ಆಗಿ ಅದು ಏನು ನಮ್ಗೆ ಅನುಭವಕ್ಕೆ ಬರ್ದೇ ಇರೋ ತರ ಆಗತ್ತೆ ಅಲ್ಲ ಗುರುದೇವ?
ಖಂಡಿತ ಅನುಭವ ಬರ್ಬೇಕಷ್ಟು ಸುಲಭ ಇಲ್ಲ ಅಂತ ಹೇಳುದು. ಅದೆಷ್ಟೋ ಜನ್ಮದ ಪುಣ್ಯದಿಂದ ಅದೇ ಹೇಳಿದಲ್ಲ, ಅದೆಷ್ಟೋ ಜನ್ಮ ವೇಟಿಂಗ್ ಮಾಡಿ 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 ಈ ಕ್ಷಣ ನಿಮಗೆ ಸಿಗುವುದು ಅಂತ ಹೇಳುದು. ಆ ಈ ಕ್ಷಣ ಸಿಕ್ಕಿದ ನಂತರ ಅದನ್ನ ಯಾವ ರೀತಿ ಇಟ್ಟುಕೊಳ್ಬೇಕು ಅಂತ ಜ್ಞಾನ ಇರ್ಬೇಕಲ್ಲ, ಅದಿದ್ರೆ ಮಾತ್ರ ಸಾಧ್ಯ ಅಂತ ಹೇಳುದು. ಉತ್ತರ ಸಿಕ್ಕಿತಾ?
ಹಾ, ಸಿಕ್ತು.
ನಿನಗೂ ಉತ್ತರ ಆಯ್ತು, ಕೇಳುವವರಿಗೆಲ್ಲರಿಗೂ ಉತ್ತರ ಆಯ್ತು. ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.